ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರೋದಿತ್ತು. ಆ ನ್ಯೂಸ್ ಬಂದಿದೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಭಾನುವಾರದ ವಿಡಿಯೋದಲ್ಲಿ ನಾನು ಈ ಸುದ್ದಿಯನ್ನ ತಿಳಿಸ್ಕೊಟ್ಟಿದ್ದೆ, 15ನೇ ತಾರೀಕು ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರುತ್ತೆ, ಅದನ್ನ ಅಬ್ಸರ್ವ್ ಮಾಡಿ ಅಂತ. ಫೈನಲಿ ಬಂದಿದೆ, ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಏನ್ ಆ ಸುದ್ದಿ ಅದನ್ನು ನೋಡೋದಾದ್ರೆ, ಇನ್ಫ್ಲೇಷನ್. ಯೂಶಲಿ ನಿಮ್ಗೆ ಗೊತ್ತಿದೆ, ಪ್ರತಿ ತಿಂಗಳ 12ನೇ ತಾರೀಕು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಈ ತಿಂಗಳಲ್ಲಿ 15ನೇ ತಾರೀಕು ರಿಲೀಸ್ ಆಗಿದೆ. ಯಾಕೆಂತಂದ್ರೆ 12, 13, 14 ರಜೆ ಇದ್ದಿದ್ರಿಂದ ಇವತ್ತು ರಿಲೀಸ್ ಆಗಿದೆ. ಯಾವ ರೀತಿ ಇದೆ ಅನ್ನೋದನ್ನ ನಾವು ನೋಡಿದರೆ ನೋಡಬಹುದು, India's retail inflation eases to 67 month low of 3.34% in March. ಅಂದ್ರೆ 3.34% ಬಂದಿದೆ. ಅದರಲ್ಲೂ ಇಂಪಾರ್ಟೆಂಟ್ ಲೈನ್ ನೋಡಬಹುದು, 67 ಮಂತ್ ಲೋ, 67 ತಿಂಗಳ ಲೋಗ್ ಹೋಗಿದೆ. ಅಂದ್ರೆ ತುಂಬಾನೇ ಕಡಿಮೆ ಬಂದಿದೆ ಕಳೆದ 67 ತಿಂಗಳಿಗೆ ಹೋಲಿಸಿದ್ರೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ಇದಿಷ್ಟೇ ಇಂಪಾರ್ಟೆಂಟ್ ಅಲ್ಲ. ಯಾಕೆಂತಂದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು, ಜೊತೆಗೆ RBI forecast ಎಷ್ಟಿತ್ತು, ಅದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. 3.34% ಅಂದ್ರೆ ಕಡಿಮೆ ಬಂದಿದೆ ಅಂದ ತಕ್ಷಣ ಮಾರ್ಕೆಟ್ ಅದನ್ನ ಪಾಸಿಟಿವ್ ಆಗಿ ತಗೊಂಡ್ಬಿಡಲ್ಲ. ಲೆಕ್ಕಾಚಾರಕ್ಕೆ ಹತ್ರ ಇತ್ತಾ ಅಥವಾ ಲೆಕ್ಕಾಚಾರಕ್ಕಿಂತ ಕಡಿಮೆನೆ ಬಂದಿದ್ಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ನೋಡೋದಾದ್ರೆ ನೋಡ್ಬೋದು, 3.6% ಇತ್ತು ಎಸ್ಟಿಮೇಷನ್ಸ್, ಬಂದಿರೋದು 3.34%. ಅಂದ್ರೆ ಎಸ್ಟಿಮೇಷನ್ಸ್ ಏನಿತ್ತು ಎಸ್ಟಿಮೇಷನ್ಸ್ ಗಿಂತ ಕಡಿಮೆನೆ ಬಂದಿದೆ. ಖಂಡಿತ ಇದು ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ಗೆ. ಎಸ್ಪೆಷಲಿ ಇವತ್ತಂತೂ ನಮ್ಮ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಪಾಸಿಟಿವ್ ಸುದ್ದಿಗಳು ಖಂಡಿತ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಕೇಪಬಿಲಿಟಿಯನ್ನ ಹೊಂದಿರ್ತವೆ. ಹಾಗೆ ನಾವು ಈ ನ್ಯೂಸ್ ಅನ್ನು ಕೂಡ ನೋಡಬಹುದು, India's retail inflation eases to 5 year low. ನಾವಲ್ಲಿ ನೋಡಿದ್ವಲ್ಲ 67 ಮಂತ್ಸ್ ಲೋ ಅಂತ, ಇಲ್ಲಿ 5 ಇಯರ್ಸ್ ಅಂತ ಹೇಳಿದ್ದಾರೆ. ಅಂದ್ರೆ ಇಯರ್ಸ್ ಅಲ್ಲಿ ಇವರು ಮೆನ್ಷನ್ ಮಾಡ್ತಿದ್ದಾರೆ ಅಷ್ಟೇ. ಯಾಕಂದ್ರೆ 60 ಮಂತ್ಸ್ ಅಂದ್ರೆ 5 ಇಯರ್ಸ್, ಇವರು ಇಯರ್ಸ್ ಅಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ. ಫೆಬ್ರವರಿಲಿ 3.61% ಬಂದಿತ್ತು, ಈಗ 3.34% ಬಂದಿದೆ. ಜೊತೆಗೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಬಂದಿದೆ. ಅದು ನಮಗೆ ತುಂಬಾನೇ ಇಂಪಾರ್ಟೆಂಟ್. ನೋಡಬಹುದು, lowest rate since September 2019. 2019 September data ಏನಿತ್ತು ಅಲ್ಲಿಂದ ಇಲ್ಲಿವರೆಗೂ ಕಂಪೇರ್ ಮಾಡಿದ್ರೆ ಲೋಯೆಸ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು ಎಸ್ಟಿಮೇಷನ್ಸ್ ಅನ್ನ, 3.6% ಇತ್ತು, ಬಂದಿರೋದು 3.34%. ಇನ್ನು ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಟಾಲರೆನ್ಸ್ ಬ್ಯಾಂಡ್ ಏನಿದೆ ಅದು 2.6% ಇರುತ್ತೆ. ಅಂದ್ರೆ ಇನ್ಫ್ಲೇಷನ್ 2 to 6% ಒಳಗಡೆ ಇರಬೇಕು ಅನ್ನೋದು RBI target ಆಗಿರುತ್ತೆ. ಜೊತೆಗೆ but also stayed below the ideal 4% inflation target. 4% inflation ಇದ್ರೆ ಅದು ಐಡಿಯಲ್. ಅಂದ್ರೆ ನೆಗೆಟಿವ್ ಆಗೋದು ಕೂಡ ಒಳ್ಳೇದಲ್ಲ ಎಕಾನಮಿಗೆ. ನೆಗೆಟಿವ್ ಆದ್ರೆ ನಾವು ಯಾವುದೋ ಒಂದು ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತಿದೀವಿ ಅಂತಂದ್ರೆ ಅದನ್ನ ಲಾಸ್ ಮಾಡ್ಕೊಂಡು ಮಾರ್ತಿದೀವಿ ಅಂತ ಅರ್ಥ.
ಹಾಗಾಗಿ ನೆಗೆಟಿವ್ ಆದ್ರೂ ಕೂಡ ಒಳ್ಳೇದಲ್ಲ, ಹಾಗಂತ ಜಾಸ್ತಿ ಇರೋದು ಕೂಡ ಒಳ್ಳೇದಲ್ಲ. ಇದು 2 to 4% ಇದ್ರೆ ಬಿಗ್ ಪಾಸಿಟಿವ್ ಆಗುತ್ತೆ. ಬಿಲೋ 4% ನೋಡ್ಲಿಕ್ಕೆ ಸಿಕ್ಕಿದೆ ಕಂಟಿನ್ಯೂಸ್ 2 ತಿಂಗಳಲ್ಲೂ ಕೂಡ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇದೆ. ಹಾಗೆ ಫುಡ್ ಇನ್ಫ್ಲೇಷನ್ 2.69% ಮಾರ್ಚ್ ಅಲ್ಲಿ ಡೌನ್ ಆಗಿದೆ. ಫೆಬ್ರವರಿಲಿ 3.75% ಇತ್ತು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Vegetable inflation fell 7.04% in March. Rural inflation ನೋಡಬಹುದು, cooled to 3.25% in March, ಫೆಬ್ರವರಿಲಿ 3.79% ಇತ್ತು. ಅರ್ಬನ್ ಇನ್ಫ್ಲೇಷನ್ 2.48% ನೋಡ್ಲಿಕ್ಕೆ ಸಿಕ್ಕಿದೆ, ಫೆಬ್ರವರಿಲಿ 3.32% ಇತ್ತು. ನೆಕ್ಸ್ಟ್ RBI ಲೆಕ್ಕಾಚಾರ ಏನಿತ್ತು ಇನ್ಫ್ಲೇಷನ್ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಇದು ಮಾರ್ಚ್ ಡೇಟಾ ಆಗಿರೋದ್ರಿಂದ Q4 count ಮಾಡಬೇಕಾಗುತ್ತೆ ನಾವು. Q4 ಅಲ್ಲಿ ಲೆಕ್ಕಾಚಾರ ಪ್ರಾಪರ್ ಆಗಿದೆಯಾ? RBI estimations ಎಷ್ಟಿತ್ತು, ಈಗ ಬಂದಿರೋದೆಷ್ಟು? ನೀವು ಇಲ್ಲಿ ನೋಡಬಹುದು, ಫೆಬ್ರವರಿ ಮೀಟಿಂಗ್ ಅಲ್ಲಿ RBI Q4 FY25 3.8% ಇರಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿತ್ತು. 3.8% ಒಳಗಡೆನೆ ಇದೆಯಾ ಅಥವಾ ಅದಕ್ಕಿಂತ ಜಾಸ್ತಿ ಬಂದಿದ್ಯಾ? ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ನಾವು ನೋಡೋಣ. ಅದಕ್ಕಾಗಿ ನಾವು ಈ ಪೇಜ್ ಅನ್ನ ಮತ್ತೆ ಓಪನ್ ಮಾಡೋಣ. ಒಂದು ಕ್ಯಾಲ್ಕುಲೇಟರ್ ಕೂಡ ಓಪನ್ ಮಾಡೋಣ. ನೋಡಬಹುದು, ಲಾಸ್ಟ್ 3 ಮಂತ್ಸ್ ಅನ್ನ ಲೆಕ್ಕಾಚಾರ ಮಾಡೋಣ. ಫೆಬ್ರವರಿಲಿ, ಅಂದ್ರೆ ಜನವರಿದು ಫೆಬ್ರವರಿಲಿ ರಿಲೀಸ್ ಆಯ್ತಲ್ವಾ, ಆಗ 4.31% ಇತ್ತು. 4.31 plus 3.61 plus ಈಗಿಂದು 3.34, total ಮಾಡಿದ್ರೆ 11.26 ಆಯ್ತು. ಇದನ್ನ ಡಿವೈಡೆಡ್ ಬೈ 3 ಮಾಡೋಣ. ನೋಡ್ಬೋದು, 3.75% ಬಂತು. RBI forecast ಏನಿತ್ತು? 3.8%. ಈಗ ಬಂದಿರೋದು 3.75%. ಅಂದ್ರೆ RBI forecast ಏನಿತ್ತು ಅದಕ್ಕೆ ಕಡಿಮೆನೆ ಬಂದಿದೆ, ಜಾಸ್ತಿ ಏನಾಗಿಲ್ಲ. ಅಂದ್ರೆ RBI ಸರಿಯಾದ ಲೆಕ್ಕಾಚಾರವನ್ನೇ ಮಾಡ್ತಿದೆ ಅಥವಾ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, 3% ಬರುತ್ತೆ, 3.2% ಬರುತ್ತೆ ಅಥವಾ 3.5% ಬರುತ್ತೆ ಅನ್ನೋಂಥ ಓವರ್ ಎಸ್ಟಿಮೇಷನ್ಸ್ ಅನ್ನ ಮಾಡಿಲ್ಲ. ಏನು ಎಸ್ಟಿಮೇಷನ್ಸ್ ಇತ್ತು ಅದಕ್ಕೆ ಹತ್ರ ಅಥವಾ ಅದಕ್ಕಿಂತ ಕಡಿಮೆನೆ ಬಂದಿದೆ. ಇದು ಕೂಡ ಮಾರ್ಕೆಟ್ಗೆ ತುಂಬಾ ಒಳ್ಳೆ ಪಾಯಿಂಟ್ ಆಗುತ್ತೆ ಇಂತಹ ಸಂದರ್ಭದಲ್ಲಿ. ಹಾಗಾದ್ರೆ ಇನ್ಫ್ಲೇಷನ್ ಕಡಿಮೆ ಆಗೋದು ಯಾಕೆ ಪಾಸಿಟಿವ್? ನಿಮ್ಗೆ ಗೊತ್ತಿದೆ, RBI ಇತ್ತೀಚೆಗೆ ರೇಟ್ ಕಟ್ಸ್ ಅನ್ನ ಮಾಡ್ತಾ ಇದೆ. RBI confident ಆಗಿ ರೇಟ್ ಕಟ್ ಮಾಡಬೇಕು, ಮಾರ್ಕೆಟ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡಬೇಕು ಅಂತಂದ್ರೆ ಹಾಗೂ ಗ್ರೋತ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಇರಬೇಕಾಗುತ್ತೆ. ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇಲ್ಲ ಅಂತಂದ್ರೆ ಗ್ರೋತ್ ಕಡೆ ಫೋಕಸ್ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋ ಕಡೆ ಫೋಕಸ್ ಮಾಡಬೇಕಾಗುತ್ತೆ. ಗ್ರೋತ್ ಕಡೆ ಫೋಕಸ್ ಮಾಡಬೇಕು ಅಂತಂದ್ರೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡಬೇಕು. ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಬೇಕಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇರಬೇಕು. ಕಂಟ್ರೋಲ್ ಅಲ್ಲಿ ಇಲ್ಲ ಅಂತಂದ್ರೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡಕ್ ಆಗೋದಿಲ್ಲ. ಲಿಕ್ವಿಡಿಟಿ ಪ್ರೊವೈಡ್ ಮಾಡಿಲ್ಲ ಅಂತಂದ್ರೆ ಗ್ರೋತ್ ನೋಡ್ಲಿಕ್ಕೆ ಸಿಗೋದಿಲ್ಲ ಹೆಚ್ಚಿನ ಪ್ರಮಾಣದಲ್ಲಿ. ಸೆಂಟ್ರಲ್ ಬ್ಯಾಂಕ್ ಈ ಎರಡರ ನಡುವೆ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ಇನ್ಫ್ಲೇಷನ್ ಕಂಟ್ರೋಲ್ ಆಗ್ತಿದೆ ಅಂತಂದ್ರೆ ಕಾನ್ಫಿಡೆಂಟ್ ಆಗಿ ಇನ್ನು ರೇಟ್ ಕಟ್ಸ್ ಅನ್ನ ಮಾಡಬಹುದಾಗಿರುತ್ತೆ RBI. ಮೊದಲೇ ಗ್ಲೋಬಲ್ ಲೆವೆಲ್ ಅಲ್ಲಿ ನಾವು ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅಲ್ಲಿ ಇದೀವಿ because of Donald Trump. ಇಂತಹ ಸಂದರ್ಭದಲ್ಲಿ ನಮ್ಮ RBI ಇಂದ ಕೆಲವೊಂದು ಮಾರ್ಕೆಟ್ ಫೇವರಬಲ್ ನಿರ್ಧಾರಗಳು ಬಂದ್ರೆ ಆಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ನಮ್ಮ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು. ಸೂಪರ್ ಡೂಪರ್ ಪರ್ಫಾರ್ಮ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, better performance compare to global peers ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ.
ಹಾಗಾಗಿ ಇಂತಹ ಸುದ್ದಿಗಳು ತುಂಬಾನೇ ಮ್ಯಾಟರ್ ಆಗುತ್ತೆ, ಎಸ್ಪೆಷಲಿ ಈಗಿನ ಸನ್ನಿವೇಶದಲ್ಲಿ. ನೋಡೋಣ ಇದಕ್ಕೆ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ ಇವತ್ತಂತೂ ನಮ್ಮ ಮಾರ್ಕೆಟ್ ಅಲ್ಲಿ ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಜೊತೆಗೆ ಈ ಇನ್ಫ್ಲೇಷನ್ ಡೇಟಾ ಏನಿದೆ ಎಸ್ಟಿಮೇಷನ್ಸ್ ಗಿಂತ ಕಡಿಮೆ ಇದೆ. ಜೊತೆಗೆ RBI estimations ಏನಿತ್ತು ಅದಕ್ಕಿಂತ ಕಡಿಮೆ ಇದೆ. ಜೊತೆಗೆ ಐಡಿಯಲ್ 4% ಏನಿತ್ತು ಅದರ ಒಳಗಡೆ ಇದೆ. ಈವನ್ ಫುಲ್ ಕ್ವಾರ್ಟರ್ ಕಂಪೇರ್ ಮಾಡಿದ್ರು ಕೂಡ ಬಿಲೋ 4% ನೋಡ್ಲಿಕ್ಕೆ ಸಿಗ್ತಾ ಇದೆ, 3.75% ವರೆಗೂ. ಹಾಗಾಗಿ ಒಂದೊಳ್ಳೆ ಸುದ್ದಿ ಅಂತೂ ಬಂದಿದೆ. ನೋಡೋಣ ಇದರ ಇಂಪ್ಯಾಕ್ಟ್ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ. ಇನ್ನು ನೆಕ್ಸ್ಟ್ ಬೇರೆ ಸುದ್ದಿಗಳ ಕಡೆ ಬರೋದಾದ್ರೆ, ಪೂನಾವಾಲಾ ಫಿನ್ಕಾರ್ಪ್ ಸ್ಟಾಕ್ ಇವತ್ತು ಸುದ್ದಿಲಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Poonawalla Fincorp launches gold loan business. Company gold loan business ಅನ್ನ ಶುರು ಮಾಡಿದೆ ಈಗ. ಜೊತೆಗೆ to open 400 new branches, 400 ಹೊಸ ಬ್ರಾಂಚ್ ಅನ್ನ ಓಪನ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ tier 1 and tier 3 cities ಅಲ್ಲಿ. ಇದು ನೆಕ್ಸ್ಟ್ ಒನ್ ಇಯರ್ ಟಾರ್ಗೆಟ್. ನೀವು ಇಲ್ಲಿ ನೋಡಬಹುದು, ನೆಕ್ಸ್ಟ್ 4 ಕ್ವಾರ್ಟರ್ಸ್ FY 25-26 ಏನಿದೆ, ಇದರಲ್ಲೇ 400 ನ್ಯೂ ಬ್ರಾಂಚಸ್ ಅನ್ನ ಓಪನ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇಲ್ಲಿ 2% ಅಂತ ಇದೆ, but over all above 4% up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಪೂನಾವಾಲಾ ಫಿನ್ಕಾರ್ಪ್ ಇವತ್ತು. ನೆಕ್ಸ್ಟ್ HDFC bank ಅಲ್ಲಿ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಕಂಪನಿ ಸೇವಿಂಗ್ಸ್ ಅಕೌಂಟ್ ಮೇಲಿನ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡಿದೆ. ಅದೊಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಜೊತೆಗೆ ಗೋಲ್ಡ್ಮನ್ ಸಾಚಸ್ ಅವರು ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ ಸ್ಟಾಕ್ಗೆ. ಅದು ಕೂಡ ಬಹುಶಃ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು. ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ HDFC bank ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಆಟೋ ಷೇರುಗಳು ಇವತ್ತು ಸುದ್ದಿಯಲ್ಲಿದ್ವು. ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಆಟೋ ಸ್ಟಾಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ಕೂಡ ಟ್ಯಾರಿಫ್ ಅಲ್ಲಿ ರಿಲೀಫ್ ಸಿಗಬಹುದು ಅನ್ನುವಂತ expectation. Trump's tariff remarks boost auto ancillary tyre stocks. ನೋಡಬಹುದು, US President Trump signaled a potential exemption for automotive sector grappling with high import tariffs. ದೊಡ್ಡ ಮಟ್ಟದ ಟ್ಯಾರಿಫ್ ದಿಂದ ಬಹುಶಃ ಆಟೋಮೋಟಿವ್ ಸೆಕ್ಟರ್ ಅನ್ನು ಕೂಡ ಆಚೆ ಇಡಬಹುದು ಅನ್ನುವಂತ ಮಾತುಗಳು ಕೇಳಿ ಬರ್ತದೆ, ಎಸ್ಪೆಷಲಿ ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ. ಗೊತ್ತಿಲ್ಲ ಅವರು ಎಷ್ಟು ಮಟ್ಟಿಗೆ ಇದನ್ನ ಮಾಡ್ತಾರೆ ಅಂತ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ, ಯೂ ಟರ್ನ್ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್ ಅವರು. ನೋಡಬಹುದು, Trump said in a statement that he is looking to help some of the car companies that are in the process of shifting production back to the US from countries like Mexico and Canada. Canada ಹಾಗೂ ಮೆಕ್ಸಿಕೋದಿಂದ ಶಿಫ್ಟ್ ಮಾಡೋಕೆ ನೋಡ್ತಿರುವಂತ ಕಂಪನೀಸ್ ಏನಿದ್ದಾವೆ, ಅವರುಗಳಿಗೆ ಹೆಲ್ಪ್ ಮಾಡುವಂತ ಪ್ರಯತ್ನವನ್ನ ಅಥವಾ ಆ ಕಡೆ ನೋಡ್ತಾ ಇದೀವಿ ಅನ್ನುವಂತ ಮಾತನ್ನ ಹೇಳಿದರೆ, ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಮ್ಮ ಆಟೋ ಷೇರುಗಳಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುವಂತ ಕೆಲಸವನ್ನ ಮಾಡಿದೆ ಅಂತ ಹೇಳ್ಬೋದು. ಹಾಗಾಗಿ 3.39% ವರೆಗೂ ರ್ಯಾಲಿ ಆಟೋ ಸೆಕ್ಟರ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ನಿಫ್ಟಿ ಆಟೋದಲ್ಲಿ. ಈ ಸುದ್ದಿಯ ಜೊತೆಗೆ ಇನ್ನೊಂದು ಸುದ್ದಿ ಕೂಡ ಬಂದಿದೆ. SIAM FY25 sales data release ಮಾಡಿದೆ. ಅಂದ್ರೆ ಸಿಯಾಮ್ ಅಂದ್ರೆ Society of Indian Automobile Manufacturers. ನೋಡಬಹುದು, India's passenger vehicle sales hit record high at 43 lakh units in FY25. Utility vehicles driver of growth. 43 lakh units ಅನ್ನ FY25 ಅಲ್ಲಿ ಆಟೋ ಕಂಪನಿ ಸೇಲ್ಸ್ ಮಾಡಿದಾವೆ. ಇದು official data, Society of Indian Automobile Manufacturers release ಮಾಡಿರುವಂತದ್ದು. 4.3 million units ಅನ್ನ ಈ ವರ್ಷದಲ್ಲಿ ಮಾರಾಟ ಮಾಡಿದಾವೆ. ಎಸ್ಪೆಷಲಿ ಇದು ಪ್ಯಾಸೆಂಜರ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು.
This marks a 2% increase compared to the previous year. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ 2% ಇನ್ಕ್ರೀಸ್ ಆಗಿದೆ. ಜೊತೆಗೆ utility vehicles remain the key growth driver in the passenger vehicle segment. ಜೊತೆಗೆ ನೋಡಬಹುದು, their share in overall sales rose to 65% in FY 24-25, up from 60% in the previous year. 60% ಇಂದ 65% ಇನ್ಕ್ರೀಸ್ ಆಗಿದೆ ಯುಟಿಲಿಟಿ ವೆಹಿಕಲ್ ಸೆಗ್ಮೆಂಟ್ ಸೇಲ್. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು ಆಟೋ ಸೆಕ್ಟರ್ ಅಲ್ಲಿ. ಇನ್ನು ಅಲೈಡ್ ಬ್ಲೆಂಡರ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಸ್ಟಾಕ್ ನಿಯರ್ಲಿ 3% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಾರಣ, ಒಂದು ಸುದ್ದಿ ಬಂದಿತ್ತು. ಆಂಧ್ರ ಪ್ರದೇಶ್ ಗವರ್ನಮೆಂಟ್ ಫಾರ್ಮ್ ಮಾಡಿರುವಂತಹ SIT, special investigation team ಏನಿದೆ, ಇದು ಕಂಪನಿಯ ಬ್ಯಾಂಕ್ ಅಕೌಂಟ್ ಅನ್ನ ಫ್ರೀಸ್ ಮಾಡಿದೆ ಅನ್ನುವಂತ ಸುದ್ದಿ ಬಂದಿತ್ತು. ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಆನಂತರ ಕಂಪನಿಯಿಂದ ಅಪ್ಡೇಟ್ ಕೂಡ ಬಂತು, ನೋಡಬಹುದು, "Denies reports of freeze on bank accounts." Company ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತು, ಯಾವುದೇ ರೀತಿಯ ಫ್ರೀಸ್ ಮಾಡಿಲ್ಲ ಅಂತ. ಆನಂತರ ಸ್ಟಾಕ್ ಅಲ್ಲಿ ಸ್ವಲ್ಪ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಅನಂತರ NCC ಕೂಡ ಇವತ್ತು ಸುದ್ದಿಯಲ್ಲಿತ್ತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, "NCC stock climbs after Quant Mutual Fund raises stake to 3.4%." Quant Mutual Fund Q4 ಅಲ್ಲಿ ಸ್ಟೇಕ್ ಅನ್ನ ಹೈಕ್ ಮಾಡಿದೆ, 3.4% ವರೆಗೂ ಜಾಸ್ತಿ ಮಾಡಿದೆ ಅನ್ನುವಂತ ಸುದ್ದಿ ಬಂದಿದೆ. ಅದರಲ್ಲೂ ಎಸ್ಪೆಷಲಿ Q4 ಅಲ್ಲಿ 2% ಸ್ಟೇಕ್ ಅನ್ನ ತಗೊಂಡಿರೋ ಬಗ್ಗೆ ಸುದ್ದಿ ಬಂದಿದೆ. ಈ ಒಂದು ಸುದ್ದಿ ಬಂದ ಮೇಲೆ NCC ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮುತ್ತೂಟ್ ಫೈನಾನ್ಸ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಇದ್ರ ಬಗ್ಗೆ ಈಗಾಗಲೇ ಲಾಸ್ಟ್ ವೀಕ್ ಅಲ್ಲೇ ಸುದ್ದಿಯನ್ನ ಕವರ್ ಮಾಡಿದ್ದೆ, ನೋಡ್ಬೋದು ನೀವಿಲ್ಲೇ, "RBI tightening gold loan rules." ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಸ್ವಲ್ಪ ಏನಲ್ಲ, 14% ವರೆಗೂ ಜಸ್ಟ್ 2 ಡೇಸ್ ಅಲ್ಲಿ ಡೌನ್ ಫಾಲ್ ಬಂದಿತ್ತು. ಅದಕ್ಕೆ ಕಾರಣ ಗೋಲ್ಡ್ ಲೋನ್ ಕೊಡೋದಿದೆ, ಅದರಲ್ಲಿ ಕೆಲವೊಂದು ರೂಲ್ಸ್ ಅನ್ನ ಟೈಟ್ ಮಾಡ್ತಾ ಇದೆ RBI. ಬಹುಶಃ ಅದರಿಂದ ಕಂಪನಿಯ ಒಂದಷ್ಟು ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಮುತ್ತೂಟ್ ಫೈನಾನ್ಸ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ರೂಲ್ಸ್ ಟೈಟ್ ಮಾಡೋದು ಆಕ್ಚುಲಿ ಕಸ್ಟಮರ್ಸ್ ನ ಸೇವ್ ಮಾಡ್ಲಿಕ್ಕೆ RBI ಹಾಗೂ ಶೇರ್ ಹೋಲ್ಡರ್ಸ್ಗೆ ಅದು ಒಳ್ಳೇದಕ್ಕೆ ಆಗಿರುತ್ತೆ. ಹಾಗಾಗಿ ಭಯ ಪಡುವಂತದ್ದೇನಿಲ್ಲ. ಯಾವುದೇ ಕಂಪನಿ ಆದ್ರೂ ಸರಿಯಾದ ದಾರಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದೆ ಅಂತಂದ್ರೆ ಸಮಸ್ಯೆ ಇರೋದಿಲ್ಲ. ತಪ್ಪು ದಾರಿಯಲ್ಲಿ ಬಿಸ್ನೆಸ್ ಮಾಡಕ್ ಹೋಗ್ತು ಅಂದ್ರೆ ಸಮಸ್ಯೆ ಆದೇ ಆಗುತ್ತೆ. ಹಾಗಾಗಿ ತಪ್ಪು ದಾರಿಯಲ್ಲಿ ಇಳಿಯೋದನ್ನ ಕಂಟ್ರೋಲ್ ಮಾಡೋದೇ RBI ಕೆಲಸ. ಹಾಗಾಗಿ ರೂಲ್ಸ್ ಅನ್ನ ಟೈಟ್ ಮಾಡ್ತಾ ಇದೆ. ಅದಕ್ಕೇನು ಭಯ ಪಡುವಂತದ್ದಿಲ್ಲ. ಖಂಡಿತ RBI ಮಾಡಿರುವಂತ ನಿರ್ಧಾರ ಒಳ್ಳೇದೇ ಆಗಿರುತ್ತೆ. ಮುತ್ತೂಟ್ ಫೈನಾನ್ಸ್ ಶಾರ್ಟ್ ಟರ್ಮ್ ಅಲ್ಲಿ ಬಿದ್ದಿರ್ಬೋದು, ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಭಯ ಪಡುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.